YouTube channel. This is a way of knowledge platform. ಇವತ್ತಿನ ನಾ ಈ ವಿಡಿಯೋದಲ್ಲಿ ಭುವನ ಸುಂದರಿ ಪ್ರಶಸ್ತಿ ಕುರಿತಂತೆ, ಅಂದರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಸಾಲಿನ ಭುವನ ಸುಂದರಿ ಪ್ರಶಸ್ತಿ ಕುರಿತಂತೆ ಕೆಲವು ಪ್ರಮುಖವಾದ ಎಂ ಸಿ ಕ್ಯೂಗಳನ್ನ ಈ ಒಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತೀನಿ. ಹಾಗಾದ್ರೆ ಬನ್ನಿ, ಇವತ್ತಿನ ಮೊದಲ ಪ್ರಶ್ನೆ ಯಾವ್ದು ನೋಡೋಣ. ಎಪ್ಪತ್ತೆರಡನೇ ಆವೃತ್ತಿಯ ಭುವನ ಸುಂದರಿ ಸ್ಪರ್ಧೆಯು ಈ ಕೆಳಗಿನ ಯಾವ ದೇಶದಲ್ಲಿ ನಡೆಯಿತು? ಇಲ್ಲಿ ಸರಿಯಾದ ಉತ್ತರ ಎಲ್ ಸಾಲ್ವಡಾರ್. ನೀವು ಈ ಒಂದು ಮ್ಯಾಪ್ ಅಲ್ಲಿ ನೋಡ್ಬೋದು, ಇಲ್ಲಿ ನೋಡ್ತೀರಾ, ಇದೆ ಎಲ್ ಸಾಲ್ವಡಾರ್. ಈ ಎಲ್ ಸಾಲ್ವಡಾರ್ನ ಸ್ಯಾನ್ ಸಾಲ್ವಡಾರ್ನಲ್ಲಿ ಈ ಒಂದು ಸ್ಪರ್ಧೆ ನಡೆಯಿತು. ಇದು ನಾರ್ತ್ ವೆಸ್ಟ್ಗೆ ಗ್ವಾಟೆಮಾಲದೊಂದಿಗೆ ಏನನ್ನ ಗಡಿಯನ್ನು ಹಂಚ್ಕೊಂಡ್ರೆ, ನಾರ್ತ್ ಈಸ್ಟ್ಗೆ ಹೊಂಡುರಾಸ್ ಜೊತೆ ಗಡಿಯನ್ನು ಹೊಂದ್ಕೊಂಡೈತಿ. ಇನ್ನ ಎಲ್ ಸಾಲ್ವಡಾರ್ನ ಆಗ್ನೇಯಕ್ಕೆ ನಾವು ಏನ್ ನೋಡ್ತೀವಿ ಅಂದ್ರ ನಿಕರ್ಗುವನ್ನ ನೋಡ್ತೀವಿ. ಅದರೊಂದಿಗೆ ದಕ್ಷಿಣ ಭಾಗದಲ್ಲಿ ಏನ್ ನೋಡ್ತೀವಿ ಅಂದ್ರ ಪೆಸಿಫಿಕ್ ಓಷಿಯನ್ನ ನೋಡ್ತೀವಿ. ಹಾಗಾದ್ರೆ ಮುಂದಿನ ಪ್ರಶ್ನೆ ನೋಡೋಣ. ಎಪ್ಪತ್ತೆರಡನೇ ಆವೃತ್ತಿಯ ಭುವನ ಸುಂದರ ಸ್ಪರ್ಧೆಯು ಈ ಕೆಳಗಿನ ಯಾವ ನಗರದಲ್ಲಿ ನಡೆಯಿತು? ಮುನ್ ಮುಂದಿನ ಪ್ರಶ್ನೆದಲ್ಲಿ ನಾವ್ ಏನ್ ನೋಡ್ತೀವಿ ಅಂದ್ರೆ ದೇಶ ನೋಡ್ತೀವಿ, ಇಲ್ಲಿ ಯಾವ ನಗರ ಅಂತ ಕೇಳ್ತಿದ್ದಾರೆ ಅವರು. ಇಲ್ಲಿ ಸರಿಯಾದ ಉತ್ತರ ಯಾವ್ದಾಗತ್ತಂದ್ರೆ ಸ್ಯಾನ್ ಸಾಲ್ವಡಾರ್. ನೀವು ಈ ಒಂದು ಮ್ಯಾಪ್ ಅಲ್ಲಿ ಕೂಡ ನೋಡಬಹುದು, ಸಾಲ್ವಡಾರ್ ದೇಶದ ಸ್ಯಾನ್ ಸಾಲ್ವಡಾರ್ ಒಂದು ನಗರದಲ್ಲಿ ನಡೀತು. ಈ ಸ್ಯಾನ್ ಸಾಲ್ವಡಾರ್ ಏನಂದ್ರ ಕ್ಯಾಪಿಟಲ್ ಆಫ್ ಎಲ್ ಸಾಲ್ವಡಾರ್. ನಾ ಮುಂದಿನ ಪ್ರಶ್ನೆ ನೋಡ್ರಿ, ಎಲ್ ಸಾಲ್ವಡಾರ್ ದೇಶದ ರಾಜಧಾನಿ ಯಾವ್ದು ಪ್ರಶ್ನೆ ಕೇಳಿದಾರ. ನಿಮ್ಗೆ ಆಲ್ರೆಡಿ ನಾನು ಇಲ್ಲಿ ಹೇಳಿದ್ದೆ, ಅದೇ ನಾನು ಇಲ್ಲಿ ಪ್ರಶ್ನೆ ಮಾಡಿದಾರೆ ನೋಡಿ. ಏನಂದ್ರೆ ಸ್ಯಾನ್ ಸಾಲ್ವಡಾರ್. ಸ್ಯಾನ್ ಸಾಲ್ವಡಾರ್ ಈ ದೇಶದ ರಾಜಧಾನಿ. ಈ ಸ್ಯಾನ್ ಸಾಲ್ವಡಾರ್ ದೇಶವನ್ನು ಏನ್ ನಗರವನ್ನು ಏನ್ ಕರೀತಾರೆ ಅಂದ್ರೆ ಬಿಟ್ ಕಾಯಿನ್ ಸಿಟಿ ಅಂತ ಕೂಡ ಕರೀತಾರೆ. ಆ ದೇಶದ ಇಲ್ಲಿ ಪಾರ್ಲಿಮೆಂಟ್ ನೋಡ್ಬೋದು ನೀವು. ನೆಕ್ಸ್ಟ್ ಆ ದೇಶದ ಒಂದು ಪ್ರಮುಖ ಕಟ್ಟಡ ಕೂಡ ಇಲ್ಲಿ ನೋಡ್ಬೋದು ನೀವು. ಇನ್ನ ಮುಂದಿನ ಪ್ರಶ್ನೆಯಲ್ಲಿ ನೋಡ್ಬೇಕಾದ್ರೆ ನಾವು ಸ್ಯಾನ್ ಎಲ್ ಸಾಲ್ವಡಾರ್ ದೇಶದ ಕರೆನ್ಸಿ ಯಾವ್ದಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದ ಉತ್ತರ ಯಾವ್ದಾಗುತ್ತೆ ಅಂದ್ರೆ ಯು ಎಸ್ ಎ ಡಾಲರ್. ಚಿತ್ರದಲ್ಲಿ ನೋಡಬಹುದು ನೀವು, ಇಲ್ಲಿ ಒಂದು ಒಂದು ಡಾಲರ್ ಅನ್ನು ಕೊಟ್ಟಿದ್ದಾರೆ. ಅಮೆರಿಕದ ಪಿತಾಮಹ ಇವನು ಯಾರು? George Washington. George Washington ಇವನು ಕೂಡ ಪ್ರಶ್ನೆ ಕೇಳ್ಬೋದು ನಿಮಗ, ನೋಡಿ ನೆನ್ಪಿಟ್ಕೊಳ್ಳಿ. ಇನ್ನು ಮುಂದಿನ ಪ್ರಶ್ನೆ ಯಾವ್ದಂದ್ರೆ ಎಲ್ ಸಾಲ್ವಡಾರ್ ದೇಶದ ಆಡಳಿತ ಭಾಷೆ ಯಾವುದು? ಇಲ್ಲಿ ಸರಿಯಾದ ಉತ್ತರ ಸ್ಪ್ಯಾನಿಷ್, ಆಯ್ಕೆ ಬಿ. ನೋಡ್ಬೋದು ನೀವು ಇಲ್ಲಿ ಸ್ಪ್ಯಾನಿಷ್ ಭಾಷೆಯಲ್ಲಿ ಹಲವಾರು ಉಪ ಪಂಗಡಗಳಿದಾವ, ಅದರಲ್ಲಿ ಒಂದು ಸಾಲ್ವಡಾರಿನ್ ಸ್ಪ್ಯಾನಿಷ್ ಅನ್ನ ಈ ದೇಶದವರು ಮಾತಾಡ್ತಾರೆ. ಇನ್ನ ಮುಂದಿನ ಪ್ರಶ್ನೆ ನೋಡೋಣ. ಎಲ್ ಸಾಲ್ವಡಾರ್ ದೇಶವು ಈ ಕೆಳಗಿನ ಯಾವ ರಾಷ್ಟ್ರಗಳೊಂದಿಗೆ ಗಡಿ ಹಂಚಿಕೊಂಡಿದೆ? ಇಲ್ಲಿ ನೀವು ನೋಡ್ಬೇಕು, ಇಲ್ಲಿ ಮ್ಯಾಪ್ ಅಲ್ಲಿ ನೋಡ್ಕೊಳ್ಳಿ ಮೊದಲು. ಎಲ್ ಸಾಲ್ವಡಾರ್ ದೇಶ ಇದು. ಇಲ್ಲಿ ನಾರ್ತ್ ವೆಸ್ಟಿಗೆ ಯಾವ್ದು ಬರುತ್ತೆ ಅಂದ್ರೆ ಗ್ವಾಟೆಮಾಲ ಬರುತ್ತೆ. ಆಮೇಲೆ ನಾರ್ತ್ ಈಸ್ಟ್ ಅಥವಾ ನಾರ್ತ್ಗೆ ಹೊಂಡುರಾಸ್ ಬರುತ್ತೆ. ಇನ್ನ ಕೆಳಗೆ ನಿಕಾರ್ಗುವಾ ಇದೆ ನೋಡಿ ಆಗ್ನೇಯಕ್ಕೆ. ಇನ್ನ ದಕ್ಷಿಣಕ್ಕೆ ಪೆಸಿಫಿಕ್ ಓಷನ್ ಅನ್ನ ನೋಡ್ತೀರಿ. ಹಾಗಾದ್ರೆ ಇಲ್ಲಿ ಆಯ್ಕೆಯಲ್ಲಿ ಯಾವ್ದು ನೋಡ್ಬೇಕಾದ್ರೆ ನಾವು ಆಯ್ಕೆ ಒಂದು ಸರಿಯಾಗುತ್ತದೆ, ಒಂದು ಗ್ವಾಟೆಮಾಲ, ನಿಕರ್ಗುವಾ, ಹೊಂಡುರಾಸ್.
ಇನ್ನು ಮುಂದಿನ ಪ್ರಶ್ನೆ ನೋಡ್ರಿ, ಮಧ್ಯ ಅಮೆರಿಕನ್ ರಾಷ್ಟ್ರಗಳ ಪೈಕಿ ಕೆರಿಬಿಯನ್ ಸಮುದ್ರದೊಂದಿಗೆ ಗಡಿಯನ್ನು ಹೊಂದಿರದ ಏಕೈಕ ದೇಶ ಯಾವುದು? ಇಲ್ಲಿ ಆಯ್ಕೆಗಳು ಗ್ವಾಟೆಮಾಲಾ, ಹೊಂಡುರಾಸ್, ನಿಕರ್ಗುವಾ, ಎಲ್ ಸಾಲ್ವಡಾರ್. ಇಲ್ಲಿ ಸರಿಯಾದ ಉತ್ತರ ಯಾವುದು ಅಂದ್ರೆ ಎಲ್ ಸಾಲ್ವಡಾರ್. ಇಲ್ಲಿ ಚಿತ್ರದಲ್ಲಿ ನೋಡಬಹುದು ನೀವು, ಎಲ್ ಸಾಲ್ವಡಾರ್ ಏನಂದ್ರೆ ಕೆರಿಬಿಯನ್ ರಾಷ್ಟ್ರ ಅಲ್ಲ, ಇದು ಮಧ್ಯ ಅಮೆರಿಕದ ರಾಷ್ಟ್ರವಾದ್ರೂ ಕೂಡ ಇದು ಪೆಸಿಫಿಕ್ ಸಮುದ್ರ ಸಾಗರದೊಂದಿಗೆ ಏನ್ ಮಾಡಿದ್ರ ತನ್ನ ಗಡಿ ಹಂಚ್ಕೊಂಡೈತಿ. ಹೊಂಡುರಾಸ್ ನೋಡ್ಬೋದು ನೀವು, ಇಲ್ಲಿ ಕೆರಿಬಿಯನ್ ಸಿ ಇದೆ, ಗ್ವಾಟೆಮಾಲಿಗಿದೆ, ನಿಕರ್ಗುವಾಗಿದೆ, ಪನಾಮ ಇದೆ, ಕೊಲಂಬಿಯಾ ಇದೆ, ನೆಕ್ಸ್ಟ್ ಬೆಲಿಜಿ ಇದೆ, ಇನ್ನು ಮೆಕ್ಸಿಕೋ ಇದೆ, ಜಮೈಕಾ, ಇಲ್ಲೊಂದು ಐಲ್ಯಾಂಡ್ ಬರುತ್ತೆ ನೋಡಿ, ಇದು ಇದೊಂದು. ಈ ಚಿತ್ರದಲ್ಲಿ ನೋಡಬಹುದು ನೀವು, ಇಲ್ಲಿ ಕೆರಿಬಿಯನ್ ಸಿ ಕಂಡು ಬರುತ್ತೆ. ಇಲ್ಲಿ Haiti, Cuba, Mexico, Belize, Honduras, Nicaragua, Panama, Costa Rica, Colombia, Venezuela, Puerto Rico ಇವೆಲ್ಲ. ನೆಕ್ಸ್ಟ್ ಇನ್ನೊಂದು ಡೊಮಿನಿಕ್ ರಿಪಬ್ಲಿಕ್. ಈ ಎಲ್ಲ ರಾಷ್ಟ್ರಗಳನ್ನ ನಾವು ಕೆರಿಬಿಯನ್ ಸಿ ಅಂತ, ಕೆರಿಬಿಯನ್ ಸಮುದ್ರದೊಂದಿಗೆ ಗಡಿಯನ್ನು ಹಂಚಿಕೊಂಡಿರುವ ರಾಷ್ಟ್ರಗಳಂತ ಕರಿತೀವಿ. ಆದ್ರ ಎಲ್ ಸಾಲ್ವಡಾರ್ ಮಾತ್ರ ಪೆಸಿಫಿಕ್ ಓಷಿಯನ್ದೊಂದಿಗೆ ಮಾತ್ರ ತನ್ನ ಗಡಿಯನ್ನ ಹಂಚಿಕೊಂಡಿದೆ. ಮುಂದಿನ ಪ್ರಶ್ನೆ ನೋಡ್ರಿ, ಎಲ್ ಸಾಲ್ವಡಾರ್ ದೇಶ ಈ ಕೆಳಗಿನ ಯಾವ ಜಲಸಮೂಹದೊಂದಿಗೆ ಗಡಿಯನ್ನು ಹೊಂದಿದೆ? ನಾನು ಆವಾಗಲೇ ಹೇಳಿದೆ ನಿಮಗೆ, ಇಲ್ಲಿ ನೋಡಬಹುದು ನೀವು ಎಲ್ ಸಾಲ್ವಡಾರ್ ದೇಶ ನೋಡ್ತೀರಿ, ಇದು ಕೇವಲ ಪೆಸಿಫಿಕ್ ಓಷಿಯನ್ದೊಂದಿಗೆ ಗಡಿಯನ್ನ ಹಂಚ ಹಂಚಿಕೊಂಡೈತಿ. ಇಲ್ಲಿ ಸರಿಯಾದ ಉತ್ತರ ಯಾವ್ದಾಗುತ್ತೆ ಅಂದ್ರ ಪೆಸಿಫಿಕ್ ಸಾಗರ. ಮುಂದಿನ ಪ್ರಶ್ನೆ ನೋಡ್ರಿ, ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನ ಭುವನ ಸುಂದರಿ ಕಿರೀಟ ಸ್ಪರ್ಧೆಯು ಭೂಖಂಡದ ಈ ಕೆಳಗಿನ ಯಾವ ಪ್ರದೇಶದಲ್ಲಿ ನಡೆಯಿತು? ಅಂದ್ರೆ ಎಲ್ ಸಾಲ್ವಡಾರ್ ಎಲ್ಲಿ ಕಂಡು ಬರುತ್ತಾ ಅಂದ್ರೆ ಯಾವ ಪ್ರತಿ ಅಂದ್ರೆ ಭೂಖಂಡದ ಯಾವ ಭಾಗದಲ್ಲಿ ಕಂಡು ಬರುತ್ತೆ ಅಂತ ಕೇಳಿದಾರೆ ಅವರು, ಅದು ಸೆಂಟ್ರಲ್ ಅಮೆರಿಕಾದಲ್ಲಿ ಕಂಡು ಬರುತ್ತದೆ. ಇಲ್ಲಿ ಸರಿಯಾದ ಉತ್ತರ ಯಾವ್ದಾಗತ್ತಂದ್ರ ಮಧ್ಯ ಅಮೆರಿಕ. ಮುಂದಿನ ಪ್ರಶ್ನೆ ನೋಡ್ರಿ, ಇಪ್ಪತ್ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನ ಭುವನ ಸುಂದರಿ ಕಿರೀಟ ಸ್ಪರ್ಧೆಯಲ್ಲಿ ಎಷ್ಟು ದೇಶಗಳು ಸ್ಪರ್ಧೆಯಲ್ಲಿ ಭಾಗವಹಿಸಿದವು? ಇದು ಕೂಡ ಕೇಳುವಂತ ಪ್ರಶ್ನೆ ಆಗಿರಬಹುದು. ಆ ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ ಆಕತ್ತೆ ಅಂದ್ರ ಎಂಬತ್ನಾಲ್ಕು ದೇಶಗಳು. ಟೋಟಲ್ ಎಷ್ಟು? ಎಂಬತ್ನಾಲ್ಕು ದೇಶಗಳು ಈ ಸ್ಪರ್ಧೆಯಲ್ಲಿ ಭಾಗವಹಿಸಿದವು. ಇನ್ನು ಮುಂದಿನ ಪ್ರಶ್ನೆ, ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನ ಭುವನ ಸುಂದರಿ ಪ್ರಶಸ್ತಿಯ ವಿಜೇತರು ಯಾರು ಅಂತ ಪ್ರಶ್ನೆ ಕೇಳಿದ್ದಾರೆ. ಇಲ್ಲಿ ಸರಿಯಾದ ಉತ್ತರ ಯಾವ್ದಾಗತ್ತಂದ್ರೆ ಸೆನ್ನಿಸ್ ಪಾಲಾಸಿಯಸ್. ನೀವು ಚಿತ್ರದಲ್ಲಿ ನೋಡಬಹುದು, ನಿಕರ್ಗುವಾದ ಭುವನ ಸುಂದರಿ ಯಾರು? ಸೆನ್ನಿಸ್ ಪಲಾಸಿಯಸ್, crowned Miss Universe two thousand twenty three ಇವರೇ ಅವರು. ಮುಂದಿನ ಪ್ರಶ್ನೆಯಲ್ಲಿ ಏನ್ ಕೇಳಿದಾರೆ ಅಂದ್ರ, ಈ ಕೆಳಗಿನ ಯಾವ ರಾಷ್ಟ್ರದ ಸುಂದರಿಯು, ಇಲ್ಲಿ ರಾಷ್ಟ್ರದ ಸುಂದರಿಯು ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನ ಭುವನ ಪ್ರಶಸ್ತಿ ವಿಜೇತರಾಗಿದ್ದಾರೆ? ಇಲ್ಲಿ ಸರಿಯಾದ ಉತ್ತರ ಯಾವ್ದಾಗುತ್ತಂದ್ರೆ ನಿಕಾರ್ ಗೋವಾ. ಇಲ್ಲಿ ನೋಡಬಹುದು ನೀವು ಭೂಪಟದಲ್ಲಿ ನಿಕರ್ ಗೋವಾ ಇದು. ಇನ್ನು ಇದರ ರಾಜಧಾನಿ ಯಾವ್ದಂದ್ರೆ ಮಣ ಗೋವಾ. ಈ ನಿಕರ್ ಗೋವಾದ ರಾಜಧಾನಿ ನೆನಪಿಟ್ಟುಕೋ ಟ್ರಿಕ್ಸ್ ಏನಂದ್ರೆ G U A G U A ಎರಡು ಕೂಡ ಕೊನೆಯದಲ್ಲಿ ಬರ್ತವೆ. ಇಲ್ಲಿ ನೋಡಬಹುದು ನೀವು, ಇಲ್ಲಿ ಬರುತ್ತೆ ಜಿ ಯು ಎ. ಇನ್ನ ನಿಕರ್ ಗೋವಾ ಎಲ್ ಸಾಲ್ವಡಾರ್ದೊಂದಿಗೆ ಗಡಿ ಹಂಚ್ಕೊಂಡೈತಿ, ಹೊಂಡುರಾಸ್ ಹೊಂದೈತಿ, ಕೋಸ್ಟಾರಿಕಾದೊಂದಿಗೆ ಕೂಡ ಗಡಿಯನ್ನ ಹಂಚ್ಕೊಂಡೈತಿ. ನೆಕ್ಸ್ಟ್ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾರು ಕ್ರಮವಾಗಿ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನ ಭುವನ ಸುಂದರಿ ಪ್ರಶಸ್ತಿಯ ಪ್ರಥಮ ರನ್ನರ್ ಅಪ್ ಮತ್ತು ದ್ವಿತೀಯ ರನ್ನರ್ ಅಪ್ ಸ್ಥಾನವನ್ನು ಪಡೆದಿದ್ದಾರೆ ಅಥವಾ ವಿಜೇತರಾಗಿದ್ದಾರೆ? ಇಲ್ಲಿ ಸರಿಯಾದ ಉತ್ತರ ಯಾವುದಂದ್ರೆ ಆಂಟೋನಿಯೋ ಪೋರ್ಶಿಲ್ಡ್ ಮತ್ತು ಮೊರಾಯಾ ವಿಲ್ಸನ್. ನೀವು ನೋಡ್ಬೋದು ಚಿತ್ರದಲ್ಲಿ, ಇವರೇ ಆಂಟೋನಿಯೋ ಪೋರ್ಶಿಲ್ಡ್. ಯಾವ ದೇಶದವರು ಇವರು? ಥೈಲ್ಯಾಂಡ್ ದೇಶದವರು ಇವರು. ಏನಾಗಿದ್ದಾರೆ ಇವರು? First runner up Miss Universe. ಇನ್ನ ಇಲ್ಲಿ ಮೊರಾಯಾ ವಿಲ್ಸನ್ ನೀವು ನೋಡಬಹುದು, ಇವರು ಆಸ್ಟ್ರೇಲಿಯಾ ದೇಶದವರು, ಇವರು ಸೆಕೆಂಡ್ ರನ್ನರ್ ಅಪ್. ಹಾಗಾದ್ರೆ ಇಲ್ಲಿ ಸರಿಯಾದ ಉತ್ತರ ಯಾವ್ದಾಗತ್ತಂದ್ರ ಆಯ್ಕೆ ಎ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನ ಭುವನ ಸುಂದರಿ ಪ್ರಶಸ್ತಿಯನ್ನು ಉಲ್ಲೇಖಿಸಿ ಮುಂದಿನ ಜೋಡಿಗಳನ್ನು ಪರಿಗಣಿಸಿ. ಒಂದು ಸೆನಿಸ್ ಪಲಾಸಿಯಸ್ ಪ್ರಶಸ್ತಿ ವಿಜೇತೆ, ಮೊರಾಯಾ ವಿಲ್ಸನ್ ಪ್ರಥಮ ರನ್ನರ್ ಅಪ್, ಆಂಟನಿ ಪೋರ್ಶಿಲ್ಡ್ ದ್ವಿತೀಯ ರನ್ನರ್ ಅಪ್. ಮೇಲಿನ ಯಾವ ಜೋಡಿ ಸರಿಯಾಗಿ ಹೊಂದಾಣಿಕೆಯಾಗಿದೆ ಅನ್ನೋ ಪ್ರಶ್ನೆ ಕೇಳಿದ್ದಾರೆ. ನೀವು ನೋಡ್ಬೋದು, ಇವ್ರು ಯಾರು? ಪ್ರಶಸ್ತಿ ವಿಜೇತೆಯರು. ಯಾರಕ್ಕೆ? ಸೆನಿಸ್ ಪಲಾಸಿಯಸ್. ನೆಕ್ಸ್ಟ್ ಇವರು ಫಸ್ಟ್ ರನ್ನರ್ ಅಪ್, ಇವರು ಇವರು second runner up. First runner up ಯಾರು? ಆಂಟೋನಿಯೋ ಪೋರ್ಶಿಲ್ಡ್. ಆಂಟೋನಿಯೋ ಪೋರ್ಶಿಲ್ಡ್ ಏನ್ ಕೊಟ್ಟಿದ್ದಾರೆ ಇಲ್ಲಿ? ದ್ವಿತೀಯ ರನ್ನರ್ ಅಪ್. ಹಾಗಾದ್ರೆ ಇದು ತಪ್ಪು. ಇನ್ನ ಮೊರಾಯ ವಿಲ್ಸನ್ ಅವರು ಏನ್ ಕೊಟ್ಟಿದ್ದಾರೆ ನೋಡ್ರಿ ಇಲ್ಲಿ, ಇವರು ಸೆಕೆಂಡ್ ರನ್ನರ್ ಅಪ್ ಇದ್ದಾರೆ ಇವರು, ಸರಿನಾ? ಇಲ್ಲಿ ಏನ್ ಕೊಟ್ಟಿದ್ದಾರೆ? ಪ್ರಥಮ ರನ್ನರ್ ಅಪ್. ಹಾಗಾಗಿ ಇದು ಕೂಡ ತಪ್ಪು. ಈ ಒಂದು ನಾವು ಈ- ಈ ಚಿತ್ರಗಳ ಆಧಾರದ ಮೇಲೆ ನಾವು ಏನ್ ನೋಡ್ತೇವೆ ಅಂದ್ರೆ ಇಲ್ಲಿ ಸರಿಯಾದ ಉತ್ತರ ಯಾವ್ದಾಗತ್ತಂದ್ರೆ ಆಯ್ಕೆ ಸಿ ಮಾತ್ರ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ ನೋಡ್ರಿ, ಎರಡ್ ಸಾವಿರದ ಇಪ್ಪತ್ತ್ ಮೂರ ಸಾಲಿನ ಭುವನ ಸುಂದರಿ ಕಿರೀಟ ವಿಜೇತರು, ಪ್ರಶಸ್ತಿ ಪ್ರಥಮ ರನ್ನರ್ ಅಪ್ ಹಾಗೂ ದ್ವಿತೀಯ ರನ್ನರ್ ಅಪ್ ಸ್ಥಾನಗಳ ವಿಜೇತ ರಾಷ್ಟ್ರಗಳನ್ನು ಕ್ರಮವಾಗಿ ಬರೆಯಿರಿ ಅಂತ ಪ್ರಶ್ನೆ ಕೇಳಿದರೆ, ಯಾವತ್ತು ನಾವು ಇಂಥ ಪದಗಳನ್ನ ಸೂಕ್ಷ್ಮವಾಗಿ ಗಮನಿಸ್ತಾ ಇರಬೇಕು ಸ್ನೇಹಿತರೆ. ಇಲ್ಲಿ ನೋಡ್ಬೇಕಂದ್ರೆ ಸರಿಯಾದ ಉತ್ತರ ಆಯ್ಕೆ ಸಿ ಸರಿಯಾದ ಉತ್ತರ ಆಗುತ್ತದೆ. ನಿಕರಗುವಾ, ಥಾಯ್ಲೆಂಡ್, ಆಸ್ಟ್ರೇಲಿಯಾ. ನಾನು ಇಲ್ಲಿ ಆ ರಾಷ್ಟ್ರಗಳ ಒಂದು ಏನ್ ಹಾಕಿದೀನಿ, ರಾಷ್ಟ್ರ ಧ್ವಜಗಳು ಕೂಡ ಇಲ್ಲಿ ಮೆನ್ಷನ್ ಮಾಡಿದೀನಿ. ನೀವು ನೋಡ್ಬೇಕಿಲ್ಲಿ, ಇದನ್ನ ನೆನಪಿಟ್ಕೊಳ್ಳೋ ಒಂದು ಟ್ರಿಕ್ಸ್ ಕೂಡ ಕೊಟ್ಟಿದ್ದೀನಿ. ಏನಂದ್ರೆ ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿಯನ್ನು ಹಾಕಿದೀನಿ. ಏನು? ಎನ್ ಟಿ ಎನ. ಯಾಕಂದ್ರೆ ನಿಕರ್ಗುವಾದ ಮೊದಲ ಒಂದು ಲೆಟರ್ ಎನ್ ತಗೊಳ್ಳಿ, ಆಮೇಲೆ ಥಾಯ್ಲೆಂಡ್ ಪಿ ಎನ್ ತಗೊಳ್ಳಿ, ಪಿ ತಗೊಳ್ಳಿ, ಆಮೇಲೆ ಆಸ್ಟ್ರೇಲಿಯಾದ ಎ ತಗೊಳ್ಳಿ. ಇವು ಮೂರು ಸೇರಿದ್ರೆ ಎನ್ ಟಿ ಎ ಆಗತ್ತಾ. ಯಾಕಂದ್ರೆ at present NEET exam news ಅಲ್ಲಿ ಐತೆ ಈಗ. ನೀಟು ಮತ್ತೆ ಎನ್ ಎನ್ ಇ ಟಿ ಈ ಒಂದು ಹಗರಣದಲ್ಲಿ ಐತಿ. ಇವುಗಳನ್ನ ನೀವು ಎನ್ ಟಿ ಅಂತ ಕೊಟ್ಟಾಗ ಈಸಿಯಾಗಿ ನೆನ್ಪಿಟ್ಕೋಬಹುದು ನೀವು. ಇಲ್ಲಾಂದ್ರೆ ಇದಕ್ಕೆ ಎನ್ ಟಿ ಎ ಸುಂದರಿಯರು ಅಂತೇಳಿ ಒಂದು ಕೋಡ್ ನೆನ್ಪಿಟ್ಕೊಳ್ಳಿ. ಏನು? ಎನ್ ಟಿ ಎ ಸುಂದರಿಯರು, ನಿಕರ್ಗುವಾ, ಥಾಯ್ಲೆಂಡ್, ಆಸ್ಟ್ರೇಲಿಯಾ. ಮುಂದಿನ ಪ್ರಶ್ನೆ, ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನ ಭುವನ ಸುಂದರ ಭುವನ ಸುಂದರಿ ಸ್ಪರ್ಧೆಯಲ್ಲಿ ಭಾರತವನ್ನು ಪ್ರತಿನಿಧಿಸಿದವರು ಯಾರು? ಇಲ್ಲಿ ಸರಿಯಾದ ಉತ್ತರ ಯಾವ್ದಾಗತ್ತಂದ್ರೆ ಶ್ವೇತಾ ಶಾರದಾ ಇವರೇ ಅವರು. ಆಕ್ಚುಲಿ ಇವರು ನಮ್ಮ ಭಾರತದ ಎರಡ್ ಸಾವಿರದ ಇಪ್ಪತ್ತ್ ಮೂರರ ದಿವಾ Miss in India Miss Miss Universe India ಪ್ರಶಸ್ತಿಯನ್ನ ಇವರು ಗೆದ್ದಿದ್ರು. ಯಾರು ಇವರು? ಶ್ವೇತಾ ಶಾರದಾ. ಇನ್ನು ಮುಂದಿನ ಪ್ರಶ್ನೆ ನೋಡ್ರಿ.
ಭುವನ ಸುಂದರಿ ಪ್ರಶಸ್ತಿ ವಿಜೇತ ಭಾರತೀಯರು ಯಾರು ಕೇಳಿದಾರೆ ಇಲ್ಲಿ. ಸುಸ್ಮಿತಾ ಸೇನು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು, ಲಾರಾ ದತ್ತ ಎರಡ್ ಸಾವಿರ, ಹರ್ನಾಜ್ ಸಂಧು ಎರಡ್ ಸಾವಿರದ ಇಪ್ಪತ್ತೊಂದು, ಪ್ರಿಯಾಂಕಾ ಚೋಪ್ರಾ ಎರಡ್ ಸಾವಿರದ ಮೂರು. ಕೆಳಗೆ ನೀಡಲಾದ ಆಯ್ಕೆಗಳ ಮೂಲಕ ಸರಿಯಾದ ಉತ್ತರವನ್ನು ಆರಿಸಿ ಅಂತ ಪ್ರಶಸ್ತಿ ಸಾರಿ ಪ್ರಶ್ನೆ ಕೇಳಿದ್ದಾರೆ. ಇಲ್ಲಿ ಸರಿಯಾದ ಉತ್ತರ ಯಾವ್ದಾಗುತ್ತಂದ್ರೆ ಆಯ್ಕೆ ಒನ್ ಎ, ಅಂದ್ರೆ ಒಂದು ಎರಡು ಮೂರು. ಸುಸ್ಮಿ ಸುಸ್ಮಿತಾ ಸೇನು ಎರಡ್ ಸಾವಿರದ ಹತ್ತೊಂಬತ್ ನೂರ ತೊಂಬತ್ನಾಲ್ಕರಲ್ಲಿ ಗೆದ್ರೆ, ಲಾರಾ ದತ್ತ ಎರಡ್ ಸಾವಿರ, ಹರ್ನಾಜ್ ಸಂಧು ಎರಡ್ ಸಾವಿರದ ಇಪ್ಪತ್ತೊಂದು, ಪ್ರಿಯಾಂಕಾ ಚೋಪ್ರಾ ಇದು ರಾಂಗ್. ಯಾಕಂದ್ರೆ ಪ್ರಿಯಾಂಕಾ ಚೋಪ್ರಾ ಮಿಸ್ ವರ್ಲ್ಡ್ ಪ್ರಶಸ್ತಿಯನ್ನ ಗೆದ್ದಿದ್ದಾರೆ. ನೀವು ನೋಡಬಹುದು ಇಲ್ಲಿ, ಇವರು ಹರ್ನಾಜ್ ಸಂಧು ಎರಡ್ ಸಾವಿರದ ಇಪ್ಪತ್ತೊಂದು, ಇವರು ಸುಸ್ಮಿತಾ ಸೇನ್ ಸಾವಿರದ ಒಂಬೈನೂರ ತೊಂಬತ್ನಾಲ್ಕು, ಇವರು ಲಾರಾ ದತ್ತ, ಇವರು ಎರಡ್ ಸಾವಿರ ಎರಡ್ ಸಾವಿರದಲ್ಲಿ ಗೆದ್ರು. ಇಲ್ಲಿವರೆಗೆ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ಒಂದು ವಿಡಿಯೋದಲ್ಲಿ ನಾವು ಮಿಸ್ ವರ್ಲ್ಡ್ ಒಂದು ಟಾಪಿಕ್ ಅನ್ನ ತಗೊಂಡ್ಬರ್ತೀನಿ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮಿಸ್ ವರ್ಲ್ಡ್ ಪ್ರಶಸ್ತಿ ವಿಜೇತ ಕುರಿತಾಗಿ ಸಂಪೂರ್ಣವಾದ ಮಾಹಿತಿಯನ್ನು ಈ ಒಂದು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. Thank you one and all.